ರಾಜಕೀಯ ಧುರೀಣರಾಗಿರ್ತಕ್ಕಂಥ ನಮ್ಮ ಅಣ್ಣ ಸಂಗೌಡರು ಪಾಟೀಲ್ರವರು, ಖ್ಯಾತ ವೈದ್ಯರಾಗಿರ್ತಕ್ಕಂಥ ರಾಜು ಸರ್ಕಲ್ ಅವರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ದರ್ಯಪ್ಪ ಮಸಳಿಯವರು, ಪಾಲಕರಲ್ಲಿ ನಮ್ಮ ಮಕ್ಕಳು ಎರಡದ ಒಂದು ಒಂದು ಮಗ ದೇಶದ ಗಡಿ ಭಾಗ ಕಾಯಕ ಹೋಗಲಿ, ಇನ್ನೊಂದು ಮಗ ರೈತ ಆಗಲಿ ಅನ್ನುವಂಥ ಭಾವನೆ ಕೆಲವೊಂದು ಪಾಲಕರಲ್ಲಿ ಹುಟ್ಟಿದೆ. ಅವಾಗ ಒಬ್ಬ ವ್ಯಕ್ತಿ ಎದ್ದು ನಿಂತು ಕೇಳಿದ ನಮಗ, ಬುದಿ ನಾವು ಇಬ್ರು ಅಣ್ಣ ತಮ್ಮ, ನಮ್ಮಣ್ಣ ದೇಶದ ಗಡಿ ಭಾಗ ಕಾಯಕತ್ತನ, ಸರ್ಕಾರಿ ಹುದ್ದೆಯಲ್ಲಿದ್ದೀನಿ, ನಾನು ರೈತದನಿ, ನಮ್ಮ ಅಣ್ಣಗೆ ಎಲ್ಲಾರು ಕನ್ಯೆ ಕೊಡಕತ್ತಾರ, ನನಗೆ ಯಾರು ಕನ್ಯೆ ಕೊಡಲಾಗ್ಯಾರ, ಹೆಂಗ್ ಮಾಡೋಣ್ರಿ ಅನ್ನ. ಅದನ್ನು ವಿಚಾರ ಮಾಡ್ಬೇಕಾಯ್ತು. ಜನರ ಬಳಿ ಏನಾಗಿದೆ ಅಂದ್ರ, ಎಲ್ಲಾರು ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ಜನರಿಗೆ ನಾವು ಮಕ್ಕಳನ್ನು ಕೊಡ್ತೇವು, ಹೆಣ್ಣು ಮಕ್ಕಳನ್ನು ಕೊಡ್ತೇವು, ಆದ್ರೆ ರೈತರಿಗೆ ಕೊಡಲ್ಲ ಅನ್ನುವಂತ ಭಾವನೆ ಪಾಲಕರಲ್ಲಿದೆ. ಬಹಳಷ್ಟು ಜನ ಅರ್ಥ ಮಾಡ್ಕೊಂಡಿಲ್ಲ. ಈ ದೇಶದಲ್ಲಿ ರೈತ ಇರ್ಲಿಕ್ಕಂದ್ರ ನಾವು ಏನೂ ಉಳುವುದಿಲ್ಲ ಅನ್ನೋದು ಗೊತ್ತಿಲ್ಲ, ಜನರಿಗೆ ಗೊತ್ತಿಲ್ಲ. ರೈತನೇ ಸರಿಯಾಗಿ ಬೆಳೆದಿರ್ತಕ್ಕಂಥ ಬೆಳೆ ಇವತ್ತು ನಾವು ಹೊಲಕ್ಕೆ ಹೋಗ್ಲಿಕ್ಕಂದ್ರ ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥ ಡಿವೈಎಸ್ ಪಿ ಇರ್ಬೋದು, ಸಿ ಪಿ ಐ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಶಿಕ್ಷಕರು ಇರ್ಬೋದು, ವಕೀಲರು ಇರ್ಬೋದು, ಅವ್ರೇನ್ರಿ ಹೊಲದಾಗ ಹೋಗಿ ಕಸ ಕಿತ್ತು ಚಂಡಿ ಆಡಂದ್ರ ಆಡ್ತಾರ. ನೀವು ಚಂಡಿ ಅಂದ್ರೆ ಗೊತ್ತಿಲ್ಲ, ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅಷ್ಟೇ ಗೊತ್ತಿರ್ತೈತಿ. ಅದಕ್ಕ ಸುಮಾರು ನಾವೇನ್ ಮಾಡ್ಬೇಕಂದ್ರ, ಎಲ್ಲಾರು ಸರ್ಕಾರಿ ಹುದ್ದೆ ಅನ್ನೋದಕ್ಕಿಂತ ನಾವ್ ಯಾವ ಕಾಯಕವನ್ನ ನಂಬಿರ್ತೇವೆ ಆ ಕಾಯಕದ ಮೇಲೆ ನಿಷ್ಠೆಯನ್ನು ಇಡಬೇಕು. ಇವತ್ತ ನಮ್ಮ ಕಾಶಿರಾಯವರ ಬಗ್ಗೆ ಅವರ ಗೆಳೆಯರು, ಅವರ ಆತ್ಮೀಯರು ಹೇಳಿದ್ರು. ಬಾಲ್ಯ ಜೀವನದಲ್ಲಿ ಹಿಡ್ಕೊಂಡು ಇವತ್ತು ದೇಶದ ಮೇಲೆ ಅಭಿಮಾನವನ್ನು ಇಟ್ಟುಕೊಂಡು ಯಾವತ್ತು ಆಗಸ್ಟ್ ಮತ್ತು ಜನವರಿ ಅವ್ರೇನಪ್ಪ ಅಂದ್ರ ಧ್ವಜಾರೋಹಣವನ್ನು ತಮ್ಮ ಮೇಳಿಗೆ ಮೇಲೆ ಮಾಳಿಗೆ ಮೇಲೆ ಹಾರಿಸ್ತಾ ಇದ್ರು. ಅವಾಗಲಿಂದ ದೇಶದ ಮೇಲೆ ಅವರಿಗೆ ಕಿಚ್ಚಿತ್ತು, ಅಭಿಮಾನವಿತ್ತು. ಬಹಳಷ್ಟು ಜನಕ್ಕೆ ಭಾರತ ದೇಶದಲ್ಲಿ ಹುಟ್ಟಿರ್ತಾರ, ದೇಶದ ಬಗ್ಗೆ ಅಭಿಮಾನ ಇರುವುದಿಲ್ಲ. ಒಂದು ಮಾತು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ, ಜಗತ್ತಿನಲ್ಲಿ ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಯು, ನಮಗೆ ಆಸರೆ ಕೊಟ್ಟಿರ್ತಕ್ಕಂಥ ಊರು, ನಾವೇನೆಲ್ಲ ಸುಖದ ಸಂಪತ್ತಿಗೆ ಕೊಟ್ಟರು ಇವೆರಡು ಮರಿಬಾರದು ಅನ್ನುವಂತ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಾನು. ನಮ್ಮ ಪಕ್ಕದ ಹಳ್ಳಿ ಕಲಬುರಗಿಯಲ್ಲಿ ಒಬ್ರು ಎಸ್ ಏನೋ ಏಷಿಯನ್ ಏನೋ ಆಗಿದ್ದಾರೆ, I S ಆಗಿದ್ದಾರೆ. ನಾವು ಬೆಂಗಳೂರಲ್ಲಿ ಭೇಟಿಯಾಗಿದ್ದಾರೆ.
ನೀ ಬೆಂಗಳೂರಲ್ಲಿ ಬಂದಾಗ ಈ ರೀತಿ ಇರ್ತೀಪ, ಮತ್ತೆ ನೀ ನಮ್ಮ ಊರಿಗೆ ಬಂದಾಗ ನಮ್ಮ ಹೊಲ ನಿಮ್ಮ ಹೊಲ ಅಲ್ಲೇ ಇದಾವ, ತೋಟಕ್ಕೆ ಬಂದೆಲ್ಲ ನೀರು ಉಣಿಸ್ತಿ ಅಂದಾಗ ಏನ್ ಹೇಳಿದಂದ್ರ ಅವ ಎಂತ ಮಾತು. ಬುದ್ಧಿ, ನಾನು ಬಡ ಕುಟುಂಬದಲ್ಲಿ ಹುಟ್ಟಿ ಬಡವನಾಗಿ ಬೆಳೆದು ಯಾರೋ ಒಬ್ಬರು ನನಗೆ ಸಹಾಯ ಮಾಡತಕ್ಕಂತ ಹಣದಲ್ಲಿ ಶಿಕ್ಷಣವನ್ನು ಮುಗಿಸಿ ಈ ಹುದ್ದೆಗೆ ಬಂದಿದ್ದೇನೆ. ರೈತ ಕುಟುಂಬದಲ್ಲಿ ಹುಟ್ಟಿದ್ದೇನೆ ಅಂದ್ರೆ ನಾ ರೈತಾಪಿ ವರ್ಗವನ್ನ ಯಾವತ್ತೂ ಮರೆಯುವುದಿಲ್ಲ ಅನ್ನುವಂತ ಮಾತನ್ನ ವ್ಯಕ್ತಿ ಹೇಳಿದ ಮಾತು ಖುಷಿ ಅನ್ನಿಸ್ತ. ಅದಕ್ಕ ಕಾಶಿರಾಯ್ ಬೊಮ್ಮನಹಳ್ಳಿ ಅವರು ಇಡೀ ತಮ್ಮ ಮನೆತನಕ್ಕೆ ಅಷ್ಟೇ ಸೀಮಿತ ಆಗಿಲ್ಲ, ಅವರು ಇಡೀ ಹುಬ್ಳಿ ಗ್ರಾಮಕ್ಕಷ್ಟೇ ಸೀಮಿತ ಆಗಿಲ್ಲ, ಇಡೀ ಅಖಂಡ ವಿಜಯಪುರ ಜಿಲ್ಲೆಗೆ ಮತ್ತು ಕರ್ನಾಟಕಕ್ಕೆ ಅವರು ಹೆಸರುವಾಸಿಯಾಗಿದ್ದಾರೆ. ಶಂಕರಪ್ಪಣ್ಣ ಬೊಮ್ಮನಹಳ್ಳಿ ಅವರು ಒಂದು ಮಗನನ್ನ ಕಳ್ಕೊಂಡಿರ್ಬೋದು, ಆದ್ರ ಕಳುವು ಮಾಡಿಲ್ಲ, ತುಡುಗು ಮಾಡಿಲ್ಲ, ಹೊಡೆದಿಲ್ಲ, ಬಡ್ದಿಲ್ಲ, ಆದ್ರ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಾನ. ಈ ಒಬ್ಬ ಮಗನನ್ನ ಕಳ್ಕೊಂಡಿರ್ಬೇಕು ಶಂಕರಪ್ಪಣ್ಣಾರ, ಆದ್ರೆ ಇಡೀ ಊರಿನ ಜನ ನಿನ್ನ ಮಕ್ಕಳು ಅನ್ನುವಂತ ರೀತಿಯಲ್ಲಿ ನೋಡ್ಕೊಂಡು ಹೊಂಟಾರ. ಇದು ನಾವು ಹೆಮ್ಮೆ ಪಡ್ಬೇಕು. ಶಂಕರಪ್ಪಣ್ಣವ್ರು ನಮ್ ಜೊತೆ ಒಂದ್ ತಿಂಗಳು ಕಾಶಿಗೆ ಬಂದಿದ್ರು. ನಾವು ಒಂಬತ್ತು ಜ್ಯೋತಿರ್ಲಿಂಗ, ಹರಿದ್ವಾರ, ಋಷಿಕೇಶಿ, ಡೆಲ್ಲಿ, ಜಮ್ಮು ಕಾಶ್ಮೀರ, ವಾಘಾ ಬಾರ್ಡರ್ ಎಲ್ಲ ಹೋಗಿದ್ದೀವಿ ನಾವು. ಅವರು ವಾಘಾ ಬಾರ್ಡರ್ ಧ್ವಜವನ್ನು ಏಳಿಸುವಾಗ ಆ ಕಡೆ ಪಾಕಿಸ್ತಾನದ ಧ್ವಜ ಏಳಿಸ್ತಾ ಇದ್ರು, ಈ ಕಡೆ ಭಾರತ ದೇಶದ ಧ್ವಜ ಏಳಿಸ್ತಾ ಇದ್ರು. ಶಂಕರಪ್ಪನವರು ನಾವು ಒಂದೇ ಕಟ್ಟಿಗಳು ಕುತ್ಕೊಂಡಿದ್ದೇವೆ. ಅವ್ರ ಹಾಗೆ ನೋಡುತ್ತಾ ನೋಡುತ್ತಾ ಕಣ್ಣೀರನ್ನು ತೆಗಿತಾ ಇದ್ರು. ಯಾಕೆ ತೆಗಿತಾ ಇದ್ರು ಅಂತ ತಮ್ಮ ಮಗನನ್ನ ನೆನಪು ಮಾಡ್ಕೊಂಡು. ಅವಾಗ ಅಲ್ಲಿರ್ತಕ್ಕಂಥ ಜನ, ನಮ್ಮ ಊರಿನ ಜನ ಗೊತ್ತಿದ್ದಿದ್ದಿಲ್ಲ ಅವ್ರಿಗೆ, ಯಾಕ್ರಿ ಅಜ್ಜಾರ್ ಯಾಕೆ ಹತ್ತರು ಅಂತೇಳಿ. ಅವ್ರ ಮಗ ನೆನಪಾದ ಅದಕ್ಕ ಹತ್ತಿದ್ದಾರೆ ಅಂತ ತಿಳ್ಕೊಂಡು ಅವಾಗ ಎಲ್ಲರೂ ಕೆಲವೊಂದು ಹಿರಿಯರು ಅಜ್ಜಾರ್ ಜೊತೆ ಬಂದವ್ರು ಹೇಳಿದ್ರು, ನೀವೇನ್ ಚಿಂತೆ ಮಾಡ್ಬೇಡ್ರಿ, ನಿಮ್ಮ ಮಗನ ಹೆಸರು ಅಜರಾಮರವಾಗಿ ಉಳಿಯುತ್ತೆ. ಬಹಳಷ್ಟು ಜನ ಎಲ್ಲ ನಾವು ಭೂಮಿ ಮ್ಯಾಗ ಬದುಕಿದ್ದೇವೆ. ಯಾರ್ಯಾರ ಹೆಸರುಗಳು ಉಳಿದವ್ರಿ? ಯಾರ ಹೆಸರು ನಿಮ್ಮ ಮನೆಯಲ್ಲಿ ಇರ್ತಕ್ಕಂತ ನಿಮ್ಮ ತಂದೆ ತಾಯಿ, ನಿಮ್ಮ ಅಜ್ಜ ಅಜ್ಜಿ, ನಿಮ್ಮ ತಂದೆ ತಾಯಿ ಹೆಸರು ಗೊತ್ತಿರ್ತಾವೋ, ಅಜ್ಜನ ಹೆಸರು ಗೊತ್ತೈತೆ, ಅಜ್ಜನ ಅಜ್ಜನ ಹೆಸರು ಗೊತ್ತಿರುದಿಲ್ಲ. ಆದ್ರ ಈ ಊರು ಇರುವ ತನಕ, ಈ ಜಗತ್ತು ಇರುವ ತನಕ ಕಾಶಿರಾಯ್ ಬೊಮ್ಮನಹಳ್ಳಿ ಅವರ ಹೆಸರು ಶಾಶ್ವತವಾಗಿರ್ತದೆ ಅನ್ನುವಂತ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅಂತ ಶೌರ್ಯ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಕ್ಕಂತ ಅಪರೂಪದ ಮಾಣಿಕ್ಯ ಅದು ಉಕ್ಕಲಿ ಗ್ರಾಮದಲ್ಲಿ ಹುಟ್ಟಿದೆ ಅನ್ನುವಂತ ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹಳಷ್ಟು ಜನ ಯೋಧರು ಲಿಂಗೈಕ್ಯರಾಗಿದ್ದಾರೆ. ರೋಣಿಯಾಳದಲ್ಲಿ ಎರಡು ವರ್ಷದ ಒಬ್ಬ ವ್ಯಕ್ತಿ ಮೊನ್ನೆ ಲಿಂಗೈಕ್ಯರಾದರು ಯೋಧರು ಒಂದ್ ಎರಡು ವರ್ಷದ ಹಿಂದ್ಗಡೆ. ಆದ್ರ ಉತ್ನಾಳ ಗ್ರಾಮದಲ್ಲಿ ಒಬ್ರು ಲಿಂಗೈಕ್ಯರಾದರು.
ಅವರ ಈ ರೀತಿ ಪುಣ್ಯ ಸ್ಮರಣೆ ಈ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಯೋಧರು ಲಿಂಗೈಕ್ಯ ಆಗ್ಯಾರ. ಹಿಂಗ ಪುಣ್ಯ ಸ್ಮರಣೆಯನ್ನ ಮಾಡ್ತಕ್ಕಂಥ ಜಿಲ್ಲೆಯಲ್ಲಿ ಅಪರೂಪದ ಊರು ಅದು ಉಕ್ಕಲಿ ಗ್ರಾಮ, ಉಕ್ಕಲಿ ಗ್ರಾಮ ಅನ್ನುವಂತ ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಕಾಶಿರಾಯ್ ಬೊಮ್ಮನಹಳ್ಳಿ ಅವರು ಮನೆಯಾಗಿದ್ರಂದ್ರೆ ಅವ್ರೊಬ್ಬರಿಗೆ ಸೀಮಿತವಾಗಿ ಅವ್ರ ಪುಣ್ಯ ಸ್ಮರಣೆಯನ್ನು ವಯಸ್ಸಾಗಿಂದಲೇ ಆಗ್ಲಿ ಮಧ್ಯದಲ್ಲಿ ಅವ್ರು ಕಳ್ಕೊಂಡಿದ್ರಂದ್ರೆ ಅನುಭವಿಸ್ ಅವರು ಆಚರಣೆ ಮಾಡ್ತಾ ಇದ್ರು. ಇಡೀ ಊರಿನ ಜನ ಜನನೇ ಕೂಡ್ಕೊಂಡು ಇವತ್ತು ಈ ಭಾಗದಲ್ಲಿ ಅವರು ಪುಣ್ಯ ಸ್ಮರಣೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನ ನಮ್ಮ ಡಿ ಎಸ್ ಪಿ ಸರ್ ಹೇಳಿದ್ರು, ನಮ್ಮ ಊರಿನ ಜನ K S I I S I ಆಗಲಿ ತಿಳ್ಕೊಂಡು ಅವ್ರು ಹೇಳ್ಬೇಕಾದ್ರ ಹೆಮ್ಮೆಯಿಂದ ಹೇಳಿದ್ದಾರೆ. ನನ್ನ ಊರಿನ ಜನ ಇವತ್ತ ಒಂದು ದೊಡ್ಡ ಹುದ್ದೆಯಲ್ಲಿ ಬಂದಾನಂದಾಗ ನೀವು ಉಕ್ಕಲಿ ಅವರಂದ್ರ ಓ ಇಂಥವ್ರ ತಿಳ್ಕೊಂಡಂತಾರ. ಅಂತ ವ್ಯಕ್ತಿ ನಮ್ಮ ಊರಲ್ಲಿ ಹುಟ್ಲಿ ತಿಳ್ಕೊಂಡು ಅವರ ಆಸೆ ಇದೆ. ಅವ್ರ ಅಧಿಕಾರ ಇರುವಾಗಲೇ ಆ ದೊಡ್ಡ ಹುದ್ದೆಯಲ್ಲಿ ಬಂದ್ರ ಆ ಆ ವ್ಯಕ್ತಿಯನ್ನು ತಮ್ಮ ಊರಲ್ಲಿ ಸೆಲ್ಯೂಟ್ ಹೊಡೆದು ಸ್ವಾಗತ ಮಾಡ್ಕೋತಾರ ತಿಳ್ಕೊಂಡು ಅವ್ರ ಪರವಾಗಿ ನಾನು ಈ ಮಾತನ್ನು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ ನಾನು. ಯಾಕಂದ್ರ ಯಾರೇ ವ್ಯಕ್ತಿ ಬೆಳೆಯೋರ್ನ ಬೆಳೆಸ್ಬೇಕು, ಓದೋರ್ನ ಓದಿಸ್ಬೇಕು. ಮಕ್ಕಳಿಗೆ ಯಾವತ್ತೂ ದುಡ್ಡು ಕೊಡ್ಬೇಡಿ, ಮಕ್ಕಳಿಗೆ ಯಾವತ್ತೂ ನೀವು ಬಟ್ಟಿ ಕೊಡಬೇಡಿ. ಆದ್ರೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಹಣವನ್ನು ಕೊಡ್ಬೇಕಾಗಿತ್ತಂದ್ರ ಪಾಲಕರ ಕೈಯಲ್ಲಿ ಕೊಡ್ಬೇಡ್ರಿ. ಶಾಲೆಗೆ ಹೋಗಿ ಆ ಶಾಲೆ ಫೀ ಏನಿತ್ತು ಶಾಲಾ ಫೀ ತುಂಬಿ ಮಕ್ಕಳಿಗೆ ಏನ್ ಅವಶ್ಯಕತೆ ಇರ್ತೈತೆ ಅದನ್ನು ಕೊಟ್ಟು ಮಕ್ಕಳನ್ನು ಬೆಳೆಸ್ರಿ ಅನ್ನುವಂತ ಮಾತನ್ನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಳ್ಳೆ ಒಂದು ಕಮಿಟಿಯನ್ನು ಮಾಡಿಕೊಂಡು ಕಾಶಿರಾಯ್ ಬೊಮ್ಮನಹಳ್ಳಿ ಅವರ ಪುಣ್ಯಸ್ಮರಣೆ, ಪ್ರಥಮ ಪುಣ್ಯಸ್ಮರಣೆ ವಿಶೇಷವಾಗಿ ಸುಮಾರು ಹದಿನೈದು ಇಪ್ಪತ್ತು ಸಾವಿರ ಜನಸಂಖ್ಯೆಯನ್ನು ಕೂಡಿಸಿ ನಾಡಿನ ಪೂಜ್ಯರನ್ನು ಕರೆಸಿ ಈ ಭಾಗದಲ್ಲಿ ಅವರಿಗೆ ನೀವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೀರಿ. ಅದಕ್ಕ ಅವರ ಮನೆತನಕ್ಕೆ ಹೀಗೆ ಹಿರಿಯ ಪೂಜ್ಯರ ಊರಿನ ಎಲ್ಲ ದೇವರ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂತ ಮಾತನ್ನು ತಿಳಿಸಿ, ಮಕ್ಕಳಿಗೆ ನೀವು ಒಳ್ಳೆ ಕೋಚಿಂಗ್, ನಿಮ್ಮ ಮಕ್ಕಳು ಟೆಂತ್ ಹೊಸದಾಗಿ ಒಂದಿಬ್ರು ಆ ದೇಶದ ಗಡಿ ಕಾಯಕ ಆಯ್ಕೆ ಆದಂಗ ಅಂತಾರ, ಅವ್ರಿಗೆಲ್ಲ ನೀವು ಪ್ರೋತ್ಸಾಹ ಕೊಡ್ಬೇಕು. ಕೆಲವೊಂದು ಬಡ ಕುಟುಂಬದಲ್ಲಿ ಇರ್ತಾರ, ಅವರಿಗೆ ಟ್ರೈನಿಂಗ್ ಹೋಗಕ್ಕೆ ಅವಕಾಶ ಇರುದಿಲ್ಲ, ಹಣ ಇರುದಿಲ್ಲ, ಅಲ್ಲಿಂದ ಓದಬೇಕಂದ್ರೆ ದುಡ್ಡು ಇರುದಿಲ್ಲ. ನೀವು ಬಹಿರಂಗವಾಗಿ ಕೊಡ್ಲಿಕ್ಕೂ ಗುಪ್ತವಾಗಿ ನೀವು ಕೊಟ್ಟಿದ್ದು ಯಾವತ್ತೂ ಆ ಮಕ್ಕಳು ಮರೆದಿಲ್ಲ ಅನ್ನುವಂತ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಕನ್ನಡ ಶಾಲೆಯಲ್ಲಿ ಬಹಳಷ್ಟು ಜನ ಪ್ರೈವೇಟ್ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳೇ ಶಾಲೆ ಅದಾವಂತ. ನಾನು ಒಂದು ಪ್ರೈವೇಟ್ ಶಾಲೆ ತೆಗೆದೇನೆ, ಆದ್ರೆ ಅದು ಹುಚ್ಚ ಪಾಲಕರ ಕಲ್ಪನಾ. ಅದು ನಿಮ್ಮ ಮಕ್ಕಳು ನಿಮ್ಮ ಸಂಸ್ಕಾರವನ್ನು ಕರೆಕ್ಟ್ ಇದ್ರೆ ಎಲ್ಲಿ ಬೇಕಾದಲ್ಲಿ ಮಕ್ಕಳು ಶಾಣೆ ಆಗ್ತಾರ, ಫಸ್ಟ್ ರ್ಯಾಂಕ್ ಪಡಿತಾರ. ಈ ರಾಜ್ಯಕ್ಕೆ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ರ್ಯಾಂಕ್ ಯಾವ ಶಾಲೆಯ ವಿದ್ಯಾರ್ಥಿ ಫಸ್ಟ್ ಬಂತು? ಕನ್ನಡ ಶಾಲೆಯ ವಿದ್ಯಾರ್ಥಿನಿ ಅಭಿ ಹೆಸರು ಏನೈತಿ? ಬಾಗಲಕೋಟೆ ಹತ್ರ ಮೊದಲು ವಜ್ರಮಟ್ಟಿ. ಅಂತ ಮಕ್ಕಳು ಇವತ್ತ ರಾಜ್ಯಕ್ಕೆ ಎಲ್ಲ ಫಸ್ಟ್ ಬಂದಿದ್ದಾರೆ. ನಿಮ್ಮವರಲ್ಲಿ ಒಳ್ಳೆ ವಿದ್ಯಾರ್ಥಿಗಳು, ಆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ರಿ, ಒಳ್ಳೆ ಶಿಕ್ಷಣವನ್ನು ಕೊಡ್ರಿ. ಮಕ್ಕಳಿಗೆ ದೇಶದ ಗಡಿ ಭಾಗ ಕಾಯಕ ಈ ಭಾಗದಲ್ಲಿ ವಿಶೇಷವಾಗಿ ಅತಿ ಹೆಚ್ಚು ಎಲ್ಲಿ ಸಿಗ್ತಾರಂದ್ರೆ ಅದು ಉಕ್ಲ್ಯಾಗ ಸಿಗಂಗ ನೀವೆಲ್ಲ ಮಾಡ್ರಿ ಅನ್ನುವಂತ ಮಾತನ್ನು ಹೇಳುತ್ತಾ, ನಿನ್ನೆ ದಿವಸ ನಮ್ಮ ನಮ್ಮ ವಿಶ್ವ ಅವರು ಮತ್ತು ನಮ್ಮ ಆ ಒಂದ್ ಮೂರ್ನಾಲ್ಕು ಜನ ಬಂದು ಬುದ್ಧಿ ನಾವು ನಾಳೆ ಕಾರ್ಯಕ್ರಮ ಮಾಡ್ತಾ ಇದೀವಿ, ನೀವು ಬರ್ಬೇಕು ಅಂತ ತಿಳ್ಕೊಂಡು ಆಹ್ವಾನ ಮಾಡಿದಾಗ ಆಯ್ತಪ್ಪ ನಾನು ಬರ್ತೀನಿ ಅಂತ ತಿಳ್ಕೊಂಡು ನಾನು ಮೊನ್ನೆ ತಾನೇ ನನ್ನ ಶ್ರೀಮಠದ ಕಲ್ಯಾಣ ಮಂಟಪ ಲೋಕಾರ್ಪಣೆ ಮತ್ತು ನಮ್ಮ ಗುರುಗಳ ಒಂದು ಹನ್ನೊಂದನೇ ಪುಣ್ಯಸ್ಮರಣೋತ್ಸವದಲ್ಲಿ ಸುಮಾರು ಐವತ್ಮೂರು ಹಳ್ಳಿ ಪಾದಯಾತ್ರೆ ಮಾಡಿದಾಗ ಆ ಐವತ್ಮೂರು ಹಳ್ಳಿಯಲ್ಲಿ ಒಂದು ಉಕ್ಕಲಿ ಗ್ರಾಮ ನಮ್ಮನ್ನು ಕರೆಸಿ ಆ ಕಾರ್ಯಕ್ರಮಕ್ಕೆ ತನು ಮನ ಧನವನ್ನು ಕೊಟ್ಟಿದ್ದಾರೆ. ಸುಭಾಷ್ ಕಲ್ಯಾಣಿ ಅವರ ಹಿರಿಯರ ನೇತೃತ್ವದಲ್ಲಿ ಆ ನಮಗೆ ತನು ಮನ ಧನವನ್ನು ಕೊಟ್ಟಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನಮ್ಮ ಶ್ರೀಮಠದ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲರಿಗೆ ನಮ್ಮ ಶ್ರೀಮಠದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಯಾರೋ ಮಕ್ಕಳು.